ಇನ್ನು bidar ಜಿಲ್ಲೆಯಲ್ಲಿ ನಿನ್ನೆ ಸುರಿದಂತ ಧಾರಾಕಾರ ಮಳೆ ಹಿನ್ನೆಲೆ ಅಂಗನವಾಡಿಗೆ ನುಗ್ಗಿದೆ ಮಳೆ ನೀರು. ಹೌದು, bidar ತಾಲೂಕಿನ ಮರ್ಕಲ್ ಗ್ರಾಮದ ಅಂಗನವಾಡಿ ಕೇಂದ್ರ ಎರಡರಲ್ಲಿ ಆವಂತರ ಸೃಷ್ಟಿಯಾಗಿದೆ. ಮಳೆಗೆ ಹಾನಿಯಾದ ಏನು ಮಕ್ಕಳಿಗೆ, ಬಾಣತಿಯರಿಗೆ ನೀಡುವ ಆಹಾರ ಪದಾರ್ಥಗಳು ಹಾನಿಯಾಗಿವೆ. ಏನು ಬೆಲ್ಲ, ಅಕ್ಕಿ, ಉಪ್ಪಿಟ್ಟು ಮಿಕ್ಸು ಮತ್ತು ಕಡಲೆ ಬೇಳೆ ಹಾನಿಯಾಗಿರುವಂತದ್ದು. ಒಂದು ತಿಂಗಳ ರೇಷನ್ ಸಂಪೂರ್ಣವಾಗಿ ಮಳೆ ನೀರಿಗೆ ಹಾಳಾಗಿ ಹೋಗಿದೆ. ಮಳೆ ನೀರು ಅಂಗನವಾಡಿ ಕೇಂದ್ರಕ್ಕೆ ನುಗ್ಗಿ ಆಹಾರ ಪದಾರ್ಥಗಳು ಹಾಳಾಗಿವೆ. ಏನು ಮಿಲೆಟ್ ಲಾಡು ಚೀಲಗಳು, ಅಕ್ಕಿ ಚೀಲಗಳು, ಉಪ್ಪಿಟ್ಟು ಮಿಕ್ಸು, ಹೀಗೆ ವಿವಿಧ ತರಹದ ಏನು ಅಲ್ಲಿ ಪೋಷಕಾಂಶ ಪದಾರ್ಥಗಳಿದ್ವು, ಅವೆಲ್ಲವೂ ಕೂಡ ಹಾಳಾಗಿರುವಂಥದ್ದು. ಮಳೆ ನೀರಿಗೆ ಹಾನಿಗಾಗಿ ಗಬ್ಬೆದ್ದು ನಾರುತ್ತಿವೆ ಆಹಾರ ಪದಾರ್ಥಗಳು. ಮಳೆ ನೀರು ಹೊರಹಾಕಲು ಅಂಗನವಾಡಿ ಸಿಬ್ಬಂದಿ ಕೂಡ ಹರಸಾಹಸವನ್ನ ಪಡ್ತಿದ್ದಾರೆ. ಮಳೆ ಅವಾಂತರ ಎಷ್ಟು ಮಟ್ಟಿಗೆ ಅವಾಂತರ ಸೃಷ್ಟಿಸಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಏನು ಅಂಗನವಾಡಿ ಕೇಂದ್ರದಲ್ಲಿ ಏನು ಸ್ಟೋರ್ ಮಾಡಿಟ್ಟಿದಂತಹ ಏನು ಪೋಷಕಾಂಶದ ಪದಾರ್ಥಗಳು ಮಳೆ ನೀರಿಗೆ ಹಾಳಾಗಿ ಹೋಗಿವೆ. ಅಲ್ಲಿರುವಂತಹ ಮಿಲೆಟ್ಸ್ಗಳು ಇರ್ಬೋದು, ಅಕ್ಕಿ, ಏನೇನ್ ಪೌಡರ್ಗಳು ಬರ್ತಾವಲ್ಲ, ಇವೆಲ್ಲವೂ ಕೂಡ ಹಾಳಾಗಿರುವಂತದ್ದು. ತಾವು ದೃಶ್ಯದಲ್ಲಿ ಗಮನಿಸಬಹುದು, ಅಂಗನವಾಡಿ ಕೇಂದ್ರಕ್ಕೆ ನೀರು ನುಗ್ಗಿ ಹೋಗಿದೆ. ಆದ್ರಿಂದ ಅಲ್ಲಿದ್ದು ಅಲ್ಲಿ ಸ್ಟೋರ್ ಮಾಡಿರುವಂತ ಎಲ್ಲವೂ ಕೂಡ ಹಾಳಾಗಿ ಹೋಗಿದೆ.
ಅದು ಏನೋ ಈ ಸಲ ರೀ ಪೆಹ್ಲೆ ಹಾಕ್ತಿದ್ದಿಲ್ಲ ಇವು. ಇದದು ಏನೋ ಸೋಯಾಬೀನ್ ಅಂತ ಹಾಕ್ಯಾರಿ ಪ್ಯಾಕೆಟ್ ರೀ. ಅದು ಐದು ಪ್ಯಾಕೆಟ್ ಹಾಕ್ಯಾರಿ. ಐದು ಪ್ಯಾಕೆಟ್ ಪೂರಾ ಇಲ್ಲಿ ಇಟ್ಟಿದ್ದೇವ್ರಿ. ಪೂರಾ ಕೆಸರು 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 ಪೂರಾ ಬಂಡೆಲ್ಲ ಒಳಗೆ ಬಂದ ಸರ್. ಒಳಗೆ ಬಂದು ಪೂರಾ ಎಲ್ಲ ಪ್ಯಾಕೆಟ್ ಎಲ್ಲ ಹಿಂಗೆ ನೀರಾಗ ಎದ್ದು ಇಟ್ಟಿದಂಗೆ ಆಗ್ಯಾವ ರೀ. ಪೂರಾ ನೀರೆಲ್ಲ ಒಳಗೆ ಒಳಗೆ ಬಂದವ. ಅಷ್ಟು ಎಲ್ಲ ಪೂರಾ ಹಾಳು ಹೋಗ್ಯಾವ್ರಿ ಎಲ್ಲ.
ಬೇರೆ ತಗೋರ್ ಕೊಟ್ಟು.
ಇಲ್ಲ ಮತ್ತೆ ಸರ್
ನೋಡಮ್ಮ, ಒಂದು ತೋರಿಸ್ತೇವೆ.
ಪೂರಾ ಈಗ ಈ ನಮೂನ ಕೆಸರು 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 ಎಲ್ಲ ರೀ. ಪೂರಾ ಪೂರಾ ಎಲ್ಲ ತೆಗ್ದಂದೇವ್ರಿ. ಅಕ್ಕಿ ಎಲ್ಲ ತೆಗ್ದಿದ್ದೇವ್ರಿ. ಈ ನಮೂನ ಆಗ್ಯಾವ ನೋಡ್ರಿ, ಪೂರಾ ಕೆಸರು ಕೆಸರು ಆಗ್ಯಾವ ಸರ್.
ಬೋಟ್ ಎಲ್ಲ ಬಂದು ಒಳಗಿನ.
ನೆಂದು ನೆಂದು ಹೋಗ್ಯಾವ ನೋಡ್ರಿ. ಈ ಥರ ಅವು ಭೀ ತಗೊಳ್ತಾನೆ ಸರ್. ನಿನ್ನೆ ಸೋಮವಾರ ನಿನ್ನೆ ಸೋಮವಾರ ನಿನ್ನೆ ತಂದಿದ್ದೇವ್ರಿ ಸರ್ ಅಂಗಡಿಗೆ.
ವೇಟ್ ವೇಟ್ ವೇಟ್.
ಹಂಗೆ ಇರ್ಲಿ, ಹೆಸರು ಕರೆಕ್ಟ್.
यहाँ से अंदर आओ तुम भी और जाओ।
ಮರ್ಕಲ್ ಗ್ರಾಮದಾಗ ರೀ ಇದು ಎರಡನೇ ಅಂಗನವಾಡಿ ರೀ ಸರ್. ನಿನ್ನೆ ಭಾಳಷ್ಟು ಮಳೆ ಬಂದದ್ರಿ. ನಿನ್ನೆ ಮಧ್ಯಾಹ್ನ ಮತ್ತು ಸಾಯಂಕಾಲ ಮಳೆ ಬಂದದ್ರಿ. ಮಳೆ ಬಂದು ಅಷ್ಟು ನೀರೆಲ್ಲ ಒಳಗೆ ಹೊಕ್ಕ್ಯಾವ್ರಿ. ಒಳಗೆ ಹೊಕ್ಕಿ ಪೂರ ನಮಗೆ ಪುಷ್ಟಿ, ಬೆಲ್ಲ ಮತ್ತು ಆಮೇಲೆ ಕಡಲೆ ಬ್ಯಾಳೆ, ಅಕ್ಕಿ ಅಕ್ಕಿರ ಪೂರ ಪೂರ ತೊಯ್ದು ಹೋಗ್ಯಾವ್ರಿ. ನಿನ್ನೆ ಭಾಳಷ್ಟು ಮಳೆ ಬಂದದ್ರಿ. ಪೂರ ನೀರಾಗ ನೆಂದು ಇದು ಹಾಕ್ಯರಂಗೆ ಆಗ್ಯದ್ರಿ. ನಮ್ಮ ಆಫೀಸ್ಲಿಂದ ಚಲೋನೇ ಹಾಕ್ಯಾರಿ ಸರ್. ಖರೆ ಮಳೆ ಬಂದು ಪೂರ ಎಲ್ಲೆಲ್ಲ ನೆಂದು ಹೋಗ್ಯಾವ್ರಿ ಸರ್. ಭಾಳ ಇತ್ತು ರೀ ಸರ್.
ಹಾಂ, ಭಾಳ ಪೂರ ಕೆರೆ ಇದ್ದಂಗೆ ಇತ್ತು ರೀ, ಒಳಗೆ ಒಳಗೆ ಹೋಗ್ಯಾರ ಮತ್ತು.
ಹಾಂ, ಈಗ ನಾಲ್ಕೈದು ದಿವ್ಸ ಮಳೆ ಬೀಳತ್ತ ಸರ್. ನಾಲ್ಕೈದು ದಿವಸ ಹಿಂಗೆ ಬೀಳತ್ತದ, ಸುಡ್ಲತ್ತಿದ್ದೇವ್ರಿ. ನಿನ್ನರ ಭಾಳ ಭಾಳ ಬಂದದ ನೋಡ್ರಿ ಪೂರ ಒಳಗೆಲ್ಲ ನೀರು.
ಇಲ್ಲ, ನಿನ್ನ ರೆಬ್ಡಿದ್ದು ಸರ್ ಸೂಟಕ್ಕಿದ್ದೇವು ಅಷ್ಟೆಲ್ಲ ಮನ್ ಸೂಡ್ದ.
ನೀನು ಭಾಳಷ್ಟು ಮಳೆ ಬಂದದ್ರಿ. ನಿನ್ನ ಮಧ್ಯಾಹ್ನ ಭೀ ಬಂದ್ರಿ, ಸಾಯಂಕಾಲ ಭೀ ಬಂದ ಸರ್. ಪೂರ ಪೂರ ನೀರು ಏನದಂದ್ರೆ ಒಳಗೆ ನೀರು ಪೂರ ಒಳಗೆ ಬಂದವ್ರಿ, ಹೊರಗೆ ನೀರು. ಅಂಗನವಾಡಿ ಸರ್ ಹಿಂಗೆ ಸ್ವಲ್ಪ ಅದ ರೀ. ಆ ಕಡೆ ನೀರು ಆ ಕಡೆ ಸ್ವಲ್ಪ ಆಗ್ಯದ್ರಿ. ರೋಡ್ ಕಡೆ ಈ ಕಡೆ ತೆಗ್ಗಾಗ್ಯದ್ರಿ. ಈ ಕಡೆ ಹಸ್ರು ನೀರು ಒಳಗೆ ಬಂದವ್ರಿ ಸರ್. ಇವು ನಾ ಐದಾರು ಚೀಲ ಹಾಕ್ಯಾರಿ ಸರ್. ಅವು ಅಷ್ಟು ಎಲ್ಲ ಪೂರ ನೀರಾಗೆ ಮುಣ್ಗೋಗ್ಯಾವ್ರಿ ಎಲ್ಲ. ಬರಲ್ರಿ ಸರ್, ವಾಸನೆ ಹೊಂಟವ್ರಿ.
ಯಾರಿಗೆ ಕುಲ್ಲ ಬರಲ್ಲ ಸರ್ ಕುಲ್ಲ.
ಅಕ್ಕಿ ಸರ್, ಅಕ್ಕಿ ಭೀ ಪೂರ ರೀ, ಪೂರ ಪೂರ ಖರಾಬ್ ಆಗೋಗ್ಯಾವ್ರಿ.
ಹ್ಮ್
ವಾಸನೆ ಹೊಂಟವ್ ಸರ್, ಅಕ್ಕಿ ಎಲ್ಲ ವಾಸನೆ ಹೊಂಟವ್ರಿ.
ಹ್ಮ್
ನಮ್ಮ ಆಫೀಸ್ಲಿಂದ ಬರೋಬರಿನೇ ಹಾಕ್ಯಾರಿ, ಚಲೋನೇ ಹಾಕ್ಯಾರ. ಖರೆ ಅಂದ್ರೆ ಇಲ್ಲಂದ್ರೆ ಮಳೆ ಬಿದ್ದೆ ಪೂರ ಹಾಳಾಗೋಗ್ಯಾವ್ರಿ.
ಹ್ಮ್
ಖಾಲಿ ಮಾಡೀವ್ರಿ ಸರ್. ಅಲ್ಲೆಲ್ಲ ನೀರು ತುಂಬಿಕ್ಕಿದವ್ರಿ. ನೀರೆಲ್ಲ ಒಳಗೆ ಪೂರ ತುಂಬಿದು ಬಕೆಟ್ಲಿಂದ ಬಕೆಟ್ಲಿಂದ ತೆಗೆದು ಹೊರಗೆ ಹಾಕಿದೀವಿ ರೀ.
ಹ್ಮ್ ಹ್ಮ್
ಹಾಳಾಗ್ಯಾವ ಸರ್, ಹಾಳಾಗ್ಯಾವ್ರಿ ಪೂರ ಎಲ್ಲ ನೀರಾಗೆ ಪೂರ ನೆಂದು ಹೋಗ್ಯಾವ ನೋಡ್ರಿ.
ಹ್ಮ್
ಪೂರಾ ಹಸ್ರು ನೀರು ಒಳಗೆ ರೀ ಅಂಗನವಾಡಿದಾಗೆ ನೀರು ಅಷ್ಟು ನೀರೆಲ್ಲ.
ಪ್ರ
ಇಲ್ಲ, ಈ ವರ್ಷ ಆಗ್ಯಾವ ಸರ್.
ಪ್ರತಿ ವರ್ಷ ಆಗಿಲ್ಲ ಸರ್. ಈ ವರ್ಷ ಇವತ್ತೇ ಆಗ್ಯಾವ್ರಿ. ಒಂದು ಎಂಟು ದಿವಸ ಮಳೆ ಬೀಳತ್ತದ ನೋಡ್ರಿ.
ಹ್ಮ್
ಖರೆ ನಿನ್ನ ಬಿದ್ದಿದ್ದ ಮಳೆಗಾರ ಭಾಳ ಆಗ್ಯಾವ ನೋಡ್ರಿ. ಪೂರಾನೇ ಎಲ್ಲ ಪುಷ್ಟಿನ ತೊಯ್ದೋಗ್ಯಾವ್ರಿ. ಪೂರ ಪ್ಯಾಕೆಟಲ್ಲಿ ತೊಯ್ದೋಗ್ಯಾವ, ಚೀಲ ಎಲ್ಲ ತೊಯ್ದೋಗ್ಯಾವ ನೋಡ್ರಿ. ನಮ್ಮದು ನಲ್ವತ್ತು ಆರು ತಿಂಗಳಿಗೆ ಮೂರು ವರ್ಷ ಒಂದು ನಲ್ವತ್ತು ನಲ್ವತ್ತೈದು ಮಕ್ಕಳು ಪುಷ್ಟಿ ಹಾಕ್ತಾರೆ ರೀ. ಶಾಲೆಗೇನೋ ಹದಿನೆಂಟು ಒಂದು ಇಪ್ಪತ್ತು ಮಕ್ಕಳ ತನಕ ನಮ್ಗೆ ಪುಷ್ಟಿ ಹಾಕ್ತಾರೆ ರೀ. ಗರ್ಭಿಣಿ ಸರ್, ಗರ್ಭಿಣಿ ಒಂದು ಹನ್ನೊಂದು, ಬಾಣಂತಿ ಒಂದು ಹನ್ನೊಂದು, ಇಷ್ಟು ಜನದ ಪುಷ್ಟಿ ಹಾಕ್ತಾರೆ ರೀ ನಮಗೆ ರ್ಯಾಷನ್.
ಈಗ ಒಂದ್.
ಒಂದು ಚೀಲದಾಗ ಇಪ್ಪತ್ತೈದು ಕೆ ಜಿ ಇರ್ತದೆ ಸರ್. ಈಗ ಆರು ಏಳು ಚೀಲ ಖರಾಬ್ ಆಗ್ಯಾವ ರೀ. ಅದ್ರ ಅಕ್ಕಿ ಎರಡು ರೀ, ಪುಷ್ಟಿ ಮೂರು ಪ್ಯಾಕೆಟು ಆಯ್ತು. ಒಂದು ಗೋಧಿ ಉಪ್ಪಿಟ್ಟು ಬಂದು, ಹಾಂ, ಅದು ಬಂದದ ರೀ. ಅದೇ ಕೊಟ್ರು ಭೀ ದನಕ್ಕೆ ಹಾಕ್ತಾರೆ ರೀ. ಇನ್ನು ತೊಗೊಂಬಲ್ರಿ ಸರ್, ಯಾರೂ ತೊಗೊಂಬಲ್ರಿ. ಇಂಥ ಹಾಳಾಗಿಂದ ಯಾರು ತೊಗೋತಾರೆ?
ಹ್ಮ್.
ಯಾರೂ ತೊಗೊಂಬಲ್ಲ.